ಮಾನ್ವಿ ಪಟ್ಟಣದಲ್ಲಿ ಸುಮಾರು ಹದಿನಾಲ್ಕು ಅನಧಿಕೃತ ಮತ್ತು ಅಸಮರ್ಪಕ ಲೇಔಟ್ಗಳು ತಲೆ ಎತ್ತಿವೆ. ಇದರಿಂದ ಗ್ರಾಹಕರಿಗೆ ಭಾಳ ತೊಂದರೆಯಾಗಿದೆ, ಭಾಳ ಅನ್ಯಾಯ ಆಗ್ತಾ ಇದೆ. ಈ ಒಂದು ಕಾರಣದಿಂದ ನಾವು ಈಗಾಗಲೇ ಈ ಲೇಔಟ್ಗಳ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಉದ್ದೇಶ ಇಷ್ಟೇ, ಈ ಲೇಔಟ್ಗಳು ಆಗಬಾರ್ದಂತೇನು ನಮ್ಮದು ಉದ್ದೇಶ ಅಲ್ಲ. ಲೇಔಟ್ಗಳು ಆಗಬೇಕು, ಜನಸಂಖ್ಯೆಗೆ ಅನುಗುಣವಾಗಿ ಲೇಔಟ್ಗಳು ಆಗ್ಬೇಕು. ಆದರೆ ಈ ರೀತಿ ಅಸಮರ್ಪಕವಾದ ಲೇಔಟ್ಗಳು, ವೈಲೇಷನ್ ಅಂದರೆ ಕಾನೂನು ಉಲ್ಲಂಘನೆ ಆದ ಲೇಔಟ್ಗಳು ಮಾಡೋದ್ರಿಂದ ನಾಳೆ ಜನರಿಗೆ ತೊಂದರೆ ಆಗ್ತದೆ. ಉದಾಹರಣೆಗೆ ಈಗ ಪ್ರತಿಯೊಂದು ಲೇಔಟ್ಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಪ್ರಮುಖವಾಗಿ ಬೇಕು. ಕುಡಿಯುವ ನೀರಿನ ವ್ಯವಸ್ಥೆನೇ ಇಲ್ಲ ಅಂದಾಗ, ಅಲ್ಲಿ ನೀರೇ ಇಲ್ಲ ಅಂದಾಗ ಲೇಔಟು ಮಾಡುವ ಅವಶ್ಯಕತೆ ಇಲ್ಲ, ಅದು ಮಾಡಿದರೂ ತಪ್ಪಾಗ್ತದೆ. ಯಾಕಂದರೆ ಅಲ್ಲಿ ಪ್ರತಿಯೊಂದು ಲೇಔಟ್ನಲ್ಲಿ ಓವರ್ ಹೆಡ್ ಟ್ಯಾಂಕ್ ಬೇಕು, ನಿರ್ಮಾಣ ಆಗಬೇಕು. ಯು ಜಿ ಡಿ ಇದ್ರ ಪ್ರಕಾರ, ಪ್ರತಿಯೊಂದು ಇಲಾಖೆಯ ಪ್ರಕಾರ ಅಲ್ಲಿ ನೀರಿನ ಸೌಲಭ್ಯ ಬೇಕು. ತದನಂತರ ಆಮೇಲೆ ಒಂದೂವರೆ ಇಂಚು ಬೋರ್ ಹಾಕಿ ಇಡೀ ಲೇಔಟ್ಗಳಿಗೆ ಪೈಪ್ ಹಾಫ್ ಹಾಫ್ ಇಂಚಿನ ಪೈಪ್ ಬಿಟ್ಟಾರೆ. ಆ ಪೈಪಿನ ಮೂಲಕ ನೀರು ಸರಬರಾಜು ಮಾಡೋಕ್ಕಾಗ್ತದೆ? ಆಗೋದಿಲ್ಲ. ಅದರ ತದನಂತರ ಅಂಡರ್ ಗ್ರೌಂಡ್ ಡ್ರೈನೇಜ್ ಬೇಕು. ಎಲ್ಲ ಓಪನ್ ಇದಾವೆ ಎಲ್ಲ ಲೇಔಟ್ಗಳಲ್ಲಿ, ಸುಮಾರು ಎಂಬತ್ತು ಪರ್ಸೆಂಟ್ ಲೇಔಟ್ಗಳಲ್ಲಿ ಓಪನ್ ಡ್ರೈನೇಜ್ ನಿರ್ಮಾಣ ಮಾಡ್ಯಾರ. ಇದರಿಂದ ಭಾಳ ತೊಂದರೆ ಆಗ್ತದೆ. ಅದು ಜನರಿಗೆ ಗೊತ್ತಾಗೋದಿಲ್ಲ. ಪಾಪ ಈಗ ಪ್ಲೇಟ್ ಪ್ಲಾಟ್ ತಗೊಂಬೋರಿಗೆ ಏನು ಗೊತ್ತಾಗ್ತದೆ ಹೇಳಿ, ಭಾಳ ಕಷ್ಟ. ಅವ್ರಿಗೆ ಏನಪ್ಪ ಪ್ಲಾಟ್ ಸಿಕ್ಕರೆ ಸಾಕಂತಾರೆ. ಆದರೆ ಜನರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಯಾರು? ಸಂಬಂಧಪಟ್ಟಂಥ ಲೇಔಟ್ದಾರರು, ಓನರ್ಗಳು ಮತ್ತು ಅಧಿಕಾರಿಗಳು. ಈ ಹಿಂದೆ ಇರ್ತಕ್ಕಂಥ ನಮ್ಮ ಎ ಸಿ ಮೇಡಮ್ ಅವರು ಮತ್ತು ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಗಂಗಾಧರ್ ಅವರು ಕೆಲವೊಂದು ಲೇಔಟ್ಗಳಿಗೆ ಸಮರ್ಪಕವಾಗಿ ಅಂತೇಳಿ ಎನ್ ಒ ಸಿ ಕೊಟ್ಟರು. ಆದರೆ ಅಲ್ಲಿ ಯಾವ ಸಮರ್ಪಕವಾಗಿಲ್ಲ. ಕುಡಿಯುವ ನೀರಿಲ್ಲ, ಒಳಚರಂಡಿಲ್ಲ, ಆ ಒಳಚರಂಡಿ ನೀರು ಮುಖ್ಯ ಡ್ರೈನೇಜಿಗೆ ಹರಿಸ್ತಕ್ಕಂಥ ವ್ಯವಸ್ಥೆ ಇಲ್ಲ. ಅಟ್ಲೀಸ್ಟು ಅದು ರೇಖಾಚಿತ್ರನ ಬೇಕಲ್ಲ. ಈ ಲೇಔಟಿನ ನೀರು ಯಾವ ಮುಖ್ಯ ರಾಜಕಾಲುವೆಗೆ ಹೋಗ್ತವಂತ ಒಂದು ರೇಖಾಚಿತ್ರ ಸಹ ಇಲ್ಲ. ಹೀಗಿರುವಾಗ ಎಷ್ಟೊಂದು ಅನ್ಯಾಯ ಆಗ್ತದೆ ನಮ್ಮ ಜನರಿಗೆ ಅಂತಂದರೆ ಭಾಳ ತೊಂದರೆಯಲ್ಲಿ ಇವತ್ತು ಆ ತೊಂದರೆ ಅನುಭವಿಸಕತ್ತಾರೆ. ಹೀಗಾಗಿ ಈಗ ಪುರಸಭೆ ಮುಖ್ಯಾಧಿಕಾರಿಗಳು ಮುಖ್ಯಾಧಿಕಾರಿಗಳು ಎನ್ ಒ ಸಿ ಕೊಟ್ಟರಿ ನೀವು, ಓಕೆ ಸಮರ್ಪಕವಾಗಿದೆ ಲೇಔಟ್ ಅಂತ. ನೀರು ಎಲ್ಲಿಂದ ತಂದು ಕೊಡ್ತೀರಿ ನೀವು? ಹಳೆ ಊರು ಮಾನ್ವಿ ಪಟ್ಟಣಕ್ಕೆ ಸರಿಯಾದ ನೀರು ಮುಟ್ಟಿಸೋದಾಗವಲ್ತು ನಿಮಗೆ ಪುರಸಭೆಯವರ ಕಡೆಯಿಂದ. ಇನ್ನು ನೀವು ಟೋಟಲಿ ಏನು ಇದು ಲೇ ಲೇಔಟ್ಗಳಿಗೆ ಹೆಂಗೆ ನೀರು ಮುಟ್ಟಿಸ್ತೀರಿ ನೀವು? ಈಗ ಉದಾಹರಣೆ ಇಲ್ಲೇ ನಮ್ಮ ವಸಂತ ಕೊಡ್ಲಿ ಅವ್ರ ಮನೆ ಕಡೆಗೆ ಹೋದರೆ ನೀರಿಲ್ಲ, ಕರಡಿಗುಡ್ಡ ಕ್ರಾಸಿಗೆ ಹೋದರೆ ನೀರಿಲ್ಲ, ಜಯನಗರಕ್ಕೆ ಹೋದರೆ ನೀರಿಲ್ಲ.
ಆಮೇಲೆ ನಮ್ಮ ಕೋನಾಪುರಪೇಟೆ ಮೇಲ್ಗಡೆ ಇರ್ತಕ್ಕಂಥ ಏರಿಯಾಗೆ ನೀರಿಲ್ಲ, ಗಾಂಧಿನಗರಕ್ಕೆ ನೀರಿಲ್ಲ, ಸೋನಿಯಾ ಗಾಂಧಿ ನಗರಕ್ಕೆ ಸಮರ್ಪಕವಾದ ನೀರುಗಳಿಲ್ಲ. ಇಂಥಲ್ಲೇ ನೀವು ನೀರು ಕೊಟ್ಟಿಲ್ಲ ಅಂದ್ರೆ ಈ ಹದಿನಾಲ್ಕು ಲೇಔಟ್ಗಳಿಗೆ ನೀವು ಎಲ್ಲಿಂದ ನೀರು ಕೊಡ್ತೀರಿ ನೀವು? ಈಗ ಕೆರೆ ಆಗಿದ್ದು ಐವತ್ತು ಸಾವಿರ ಜನಸಂಖ್ಯೆಗೆ ಅನುಗುಣವಾಗಿ ಅದು ಕೆರೆ ಮಾಡ್ಯಾರ. ಈ ಉಳಿದುದು ಹದಿನಾಲ್ಕು ಪ್ಲಾಟಿಗೆ ಅಲ್ಲಿ ಯಾವ ಕೆರೆ ಮಾಡ್ಯಾರ, ಎಲ್ಲಿ ನೀರು ಕೊಡ್ತೀರಿ ನೀವು? ನೀವು ಮಾಡಿದ್ದು ತಪ್ಪಂತೇಳಿ ಮೇಲಧಿಕಾರಿಗಳ ಬಗ್ಗೆ ನಾವು ಗಮನಕ್ಕೆ ತಂದಿದ್ದೇವೆ. ಬೆಂಗಳೂರಿಗೆ ಹೋಗಿ ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಕೂಡಲೇ ಜಿಲ್ಲಾಧಿಕಾರಿಗಳು ಈ ಚುನಾವಣೆಯ ಫಲಿತಾಂಶ ಬಂದ ನಂತರ ಈ ಎಲ್ಲ ಮಾನ್ವಿ ಪಟ್ಟಣದಲ್ಲಿ ಸಂಬಂಧಪಟ್ಟಂಥ ಲೇಔಟ್ಗಳನ್ನು ತಾವು ಪರಿಶೀಲನೆ ಮಾಡಬೇಕು. ಅವು ಸಮರ್ಪಕವಾಗಿಲ್ಲ, ಅವು ಯಾವ ರೀತಿ ಇವತ್ತು ತನಿಖೆಗೊಳಪಡಿಸಬೇಕು, ಒಂದು ತಂಡ ರಚನೆ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಮಾನತು ಮಾಡಬೇಕು, ಕ್ರಿಮಿನಲ್ ಕೇಸ್ ದಾಖಲೆ ಮಾಡಬೇಕು, ಎನ್ ಎ ಕ್ಯಾನ್ಸಲ್ ಮಾಡಬೇಕಂತ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ ನಾವು.